ಕೋಲಾರ ಜಿಲ್ಲೆಯ ಎಲ್ಲ ವಹ್ನಿಕುಲ ಕ್ಷತ್ರಿಯ ಕುಲ ಬಾಂಧವರೇ, ನಿಮಗೆಲ್ಲರೂ ಈಗಾಗಲೇ ಗೊತ್ತಿರೋ ಹಾಗೆ ಕರ್ನಾಟಕ ರಾಜ್ಯ ಸರ್ಕಾರವು ದಿನಾಂಕ ಇಪ್ಪತ್ತೆರಡರಿಂದ ಸೆಪ್ಟೆಂಬರಿಂದ ನೆಕ್ಸ್ಟ್ ಮಂತ್ ಏಳನೇ ತಾರೀಕುವರೆಗೂ ಸಾಮಾಜಿಕ ಮತ್ತು ಶೈಕ್ಷಣಿಕ ಜಾತಿ ಗಣತಿನ ಮಾಡ್ತಾ ಇರೋದೆಲ್ಲ ನಿಮಗೆಲ್ಲ ಗೊತ್ತಿದೆ. ಈ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಗಣತಿಗೆ ಸಂಬಂಧಪಟ್ಟಂಗೆ ಈಗಾಗಲೇ ನಮ್ಮ ಒಂದು ಸಮಾಜದ ವತಿಯಿಂದ ಹಲವಾರು ಸಭೆಗಳನ್ನು ಮಾಡಿರೋದು ಕೂಡ ನಿಮಗೆಲ್ಲ ಗೊತ್ತಿದೆ. ಈಗಾಗಲೇ ರಾಜ್ಯ ವಹ್ನಿಕುಲ ಕ್ಷತ್ರಿಯ ಸಂಘ, ಇದು ಚುನಾಯಿತ ಸಂಘ, ಅವರು ಕೂಡ ಒಂದು ಮೀಟಿಂಗ್ ಮಾಡಿ ಎಲ್ಲ ಪ್ರತಿನಿಧಿಗಳು ಸೇರಿಕೊಂಡು ಒಂದು ಡಿಸಿಷನ್ಗೆ ಬಂದಿದ್ದಾರೆ. ಈಗ ನಡೆಯುವಂಥ ಈ ಒಂದು ಗಣತಿಯಲ್ಲಿ ಒಂಬತ್ತನೇ ಕಾಲಮಲ್ಲಿ, ಅಂದರೆ ವಿಶೇಷವಾಗಿ ಜಾತಿ ಕಾಲಮಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ವಹ್ನಿಕುಲ ಕ್ಷತ್ರಿಯ ಅಂತ ಬರೆಸ್ಬೇಕಂತ ನಿರ್ಧರಿಸಿದ್ದಾರೆ. ಮುಂದುವರೆದ ಭಾಗವಾಗಿ
ದಸರಾ ಹಾಗೂ ದೀಪಾವಳಿ ಹಬ್ಬದ ಪ್ರಯುಕ್ತ ರವಿ ಎಂಟರ್ಪ್ರೈಸಸ್ನಲ್ಲಿ ವಿಶೇಷ ಆಕರ್ಷಕ ಬಹುಮಾನಗಳ ಜೊತೆಗೆ cash back up to twenty percent credit cards ನೀಡಲಾಗುತ್ತದೆ. ನಿಮಗೆ ಬೇಕಾದ ವಿವಿಧ ಬಗೆಯ ಇಪ್ಪತ್ತು ಬ್ರ್ಯಾಂಡ್ ಕಂಪನಿಯ ವಸ್ತುಗಳು ಇಲ್ಲಿ ಸಿಗುತ್ತವೆ. ಕೋಲಾರದ ಸಂಗೊಂಡಹಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ಗೆ ಇಂದೇ ಭೇಟಿ ಕೊಡಿ.
ನಮ್ಮ ಒಂದು ರಾಜ್ಯ ವಹ್ನಿಕುಲ ಕ್ಷತ್ರಿಯ ಸಂಘಕ್ಕೆ ಸಂಬಂಧಪಟ್ಟಾಗೆ, ಜನಾಂಗಕ್ಕೆ ಸಂಬಂಧಪಟ್ಟಾಗೆ ಗುರುಪೀಠ ಏನಿದೆ ಶಿವನಾಪುರ, ಇಲ್ಲಿ ಕೂಡ ಸ್ವಾಮೀಜಿಗಳ ನೇತೃತ್ವದಲ್ಲಿ ರಾಜ್ಯದಿಂದ ಬಂದಿರುವಂಥ ಎಲ್ಲ ಸಂಘಟನೆ ಮುಖಂಡರು ಕೂಡ ಸೇರಿ ಒಕ್ಕಲಿನಿಂದ ಸಾಮಾಜಿಕ ಸ್ವಾಮೀಜಿಗಳ ಒಂದು ಸಮ್ಮುಖದಲ್ಲಿ ವಹ್ನಿಕುಲ ಕ್ಷತ್ರಿಯ ಅಂತೆ ನಮೂದನೆ ಮಾಡಬೇಕಂತ ಎಲ್ಲರೂ ಕೂಡ ಏನಾದ್ರು ನಿರ್ಧರಿಸಿರ್ತಾರೆ. ಹಾಗಾಗಿ ನಾನು ಕೂಡ ಕೋಲಾರ ಜಿಲ್ಲೆ ವಹ್ನಿಕುಲ ಕ್ಷತ್ರಿಯ ಸಂಘದ ಪರವಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳೋದೇನೆಂದರೆ, ಈ ಒಂದು ಜಾತಿ ಅಥವಾ ಸಾಮಾಜಿಕ ಮತ್ತು ಶೈಕ್ಷಣಿಕ ಗಣತಿಗೆ ಸಂಬಂಧಪಟ್ಟಾಗೆ ವಿಶೇಷವಾಗಿ ಆ ಮೂರು ಕಾಲಮ್ಸ್ ಏನಿದೆ, ಒಂದು ಎಂಟನೇ ಕಾಲಮಲ್ಲಿ ನಾವೆಲ್ಲರೂ ಕೂಡ ಹಿಂದೂ ಅಂತ ನಮೂದನೆ ಮಾಡಬೇಕು. ಹಾಗೆ ಒಂಬತ್ತನೇ ಕಾಲಮಲ್ಲಿ ಜಾತಿ ಅನ್ನೋ ಕಾಲಮಲ್ಲಿ ವಹ್ನಿಕುಲ ಕ್ಷತ್ರಿಯ ಅಂತ, ಮತ್ತು ಹತ್ತನೇ ಕಾಲಮಲ್ಲಿ ಉಪಜಾತಿಯಲ್ಲಿ ಕೂಡ ವಹ್ನಿಕುಲ ಕ್ಷತ್ರಿಯ ಅಂತ, ಹಾಗೆ ಹನ್ನೊಂದನೇ ಕಾಲಮಲ್ಲಿ ಪರ್ಯಾಯ ಪದ ಅಂತಿದೆ. ಅಲ್ಲಿ ಬೇಕಾದ್ರೆ ಈಗಾಗಲೇ ನೀವೇನಾದರೂ ಸ್ಕೂಲ್ ರೆಕಾರ್ಡ್ಸಲ್ಲಿ ಯಾವ ರೀತಿ ಬರೆಸಿದ್ದೀರೋ, ಇಲ್ಲ ತಿಗಳ ಅಂತ ಬರ್ಸಿದ್ರೆ ತಿಗಳ ಅಂತೋ ಅಥವಾ ಬೇರೆ ಧರ್ಮರಾಜ್ ಕಾಪುನೋ ಪಳ್ಳಿಗ ಅಂತ ಏನು ಬರ್ಸಿರ್ತೀರೋ ಅದನ್ನು ಪರ್ಯಾಯ ಪದಕ್ಕೆ ಹನ್ನೊಂದರಲ್ಲಿ ಬಳಸಬೇಕು. ಆದರೆ ಒಂಬತ್ತು ಮತ್ತು ಹತ್ತನೇ ಕಾಲಮಲ್ಲಿ ಕಡ್ಡಾಯವಾಗಿ ಕೂಡ ಈಗಾಗಲೇ ಎಲ್ಲ ಗಣ್ಯರ ಸಮ್ಮುಖದಲ್ಲಿ, ಜನಾಂಗದ ಮುಖಂಡರ ಸಮ್ಮುಖದಲ್ಲಿ, ವಿಶೇಷವಾಗಿ ನಮ್ಮ ಜನಾಂಗದ ಗುರುಪೀಠದಲ್ಲಿ ಗುರುಗಳ ಸಮ್ಮುಖದಲ್ಲಿ ರಾಜ್ಯ ಸಂಘವು ನಿರ್ಧರಿಸಿರೋದ್ರಿಂದ ನಾವೆಲ್ಲ ಕೂಡ ವಹ್ನಿಕುಲ ಕ್ಷತ್ರಿಯ ಅಂತ ನಮೂದಿಸ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಈಗಾಗಲೇ ನಿಮ್ಗೆ ಗೊತ್ತಿರೋ ಹಾಗೆ ಸುಮಾರು ಅರವತ್ತು ಪ್ರಶ್ನೆಗಳೇನಿದ್ದಾವೆ, ಎಲ್ಲ ಪ್ರಶ್ನೆಗಳು ಕೂಡ ಏನಾಗುತ್ತೆ ನೈಜವಾಗಿ ನೀವೆಲ್ಲ ಕೂಡ ನಿಖರವಾಗಿ ಮಾಹಿತಿಯನ್ನು ಎಲ್ಲರೂ ಕೂಡ ಒದಗಿಸಬೇಕು. ಸಾವಧಾನದಿಂದ ಯಾರು ಗಣಕದಾರರು ಬರ್ತಾರೆ ಅವರಿಗೆ ಎಲ್ಲ ಪ್ರಶ್ನೆಗಳು ಕೂಡ ಸರಿಯಾದ ರೀತಿಯಲ್ಲಿ ಮಾಹಿತಿಯನ್ನು ನಾವು ಒದಗಿಸ್ಬೇಕಾಗತ್ತೆ. ಉದ್ಯೋಗ ಆಗ್ಬೋದು, ಅಥವಾ ನಮ್ಮ ಒಂದು ವಿವರ, ಜಮೀನಿನ ವಿವರ ಆಗ್ಬೋದು, ಎಜುಕೇಷನ್ ಆಗ್ಬೋದು, ಒಂದು ಆರ್ಥಿಕ ಒಂದು ಸ್ಥಿತಿಗತಿ ಆಗ್ಬೋದು, ಏನಿದೆಯೋ ಅದನ್ನು ನೈಜವಾಗಿ ಎಲ್ಲರೂ ಕೂಡ ಅದನ್ನ ಕರೆಕ್ಟಾಗಿ ವರದಿ ಕೊಟ್ಟರೆ ಮುಂದಿನ ದಿನಗಳಲ್ಲಿ ಈಗ ನಮ್ಮ ಜನಸಂಖ್ಯೆ ಗೊತ್ತಾಗೋದ್ರ ಜೊತೆಗೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಥಿತಿಗತಿಗಳು ಗೊತ್ತಾಗುತ್ತೆ. ಅದರ ಮುಖಾಂತರ ಸೊ ಸಮಾಜ, ಈ ಸರ್ಕಾರ ಏನು ಈ ಒಂದು ಕಾರ್ಯಕ್ರಮ ಕೈಗೊಂಡಿದೆ, ಇದರಿಂದ ಏನಾಗುತ್ತೆ ಮುಂದೆ ನಾವು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕ ಶೈಕ್ಷಣಿಕವಾಗಿ ಸರ್ಕಾರ ಯಾವ್ಯಾವ ಒಂದು ಜನಾಂಗಕ್ಕೆ ಏನೇನು ಅನುಕೂಲಗಳು ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅವ್ರು ಯೋಜನೆ ಮಾಡಿದ್ದಾರೆ. ಅದಕ್ಕೆ ಅನುಕೂಲ ಆಗ್ತದೆ. ಆದ್ದರಿಂದ ನೀವೆಲ್ಲ ಕೂಡ ಸಹಕಾರ ಕೊಟ್ಟು ಯಾವುದೇ ಒಂದು ವದಂತಿಗಳಿಗೆ ಕಿವಿ ಕೊಡದೆ ನಾವೆಲ್ಲರೂ ಕೂಡ ಒಕ್ಕಲಿಂದ, ಯಾಕಂದರೆ ನಮ್ಮ ಜನಸಂಖ್ಯೆ ನಿಖರವಾಗಿ ಗೊತ್ತಾಗಬೇಕಾಗತ್ತೆ. ನಾವು ನಿಮಗೆಲ್ಲ ನಿಮಗೆಲ್ಲ ಗೊತ್ತಿರೋ ಹಾಗೆ ವಹ್ನಿಕುಲ ಕ್ಷತ್ರಿಯರು ಎಲ್ಲರೂ ಕೂಡ ಕರಗ ಶುಕ್ಲೋತ್ಸವನ ಆಚರಣೆ ಮಾಡ್ತಾ ಇರುವಂಥವ್ರು. ಹಂಗಾಗಿ ನಾವೆಲ್ಲ ಕೂಡ ಒಂದೇ ಹೆಸರನ್ನ ನಿಖರವಾಗಿ ಏನಾಗುತ್ತೆ ವಹ್ನಿಕುಲ ಕ್ಷತ್ರಿಯ ಅಂತೇ ಬರೆಸ್ಬೇಕು ಅಂತ ನಾನು ಎಲ್ಲ ದೇವಸ್ಥಾನ ಸಮಿತಿಯ ಪದಾಧಿಕಾರಿಗಳಿಗೆ, ಗೌಡ್ರಿಗೆ, ಯಜಮಾನರಿಗೆ, ಕುಲದ ಮುಖಂಡರಿಗೆ, ಎಲ್ಲ ಸಂಘ ಸಂಸ್ಥೆಗಳು ಕೂಡ ಈ ಮೂಲಕ ವಿನಂತಿ ಮಾಡ್ಕೊತಾ ಇದ್ದೀನಿ. ಗೆಜೆಟ್ ಒಂಥರ ಇದೆ, ಇದೊಂಥರ ಇದೆ. ಅದು ಸ್ವಲ್ಪ ಏನಾಗುತ್ತೆ ಜಾತಿ ಹೆಸರುಗಳಲ್ಲಿ ಇತ್ತೀಚೆಗೆ ಏನಾಗುತ್ತೆ ನೀವೆಲ್ಲ ಕೂಡ ಈ ಕನ್ಫ್ಯೂಷನ್ಸ್ ನೀವೆಲ್ಲ ಕೂಡ ಗಮನಿಸ್ತಾ ಇದ್ದೀರಿ. ಒಂದು ನಮ್ಮ ಜಾತಿಗೆ ಮಾತ್ರ ಇದು ಸೀಮಿತ ಆಗಿರೋದಲ್ಲ. ಅದರಿಂದ ಏನಾಗುತ್ತೆ, ಅದಕ್ಕೇನಾಗುತ್ತೆ ನಮ್ಮದು ಒಂದು ಚುನಾಯಿತ ಸಂಘ ಅಂತಿದೆ. ರಾಜ್ಯ ಮಟ್ಟದಲ್ಲಿ ನಲವತ್ತ್ಮೂರು ಡೈರೆಕ್ಟರ್ನ ಒಳಗೊಂಡಂತೆ ಈ ಒಕ್ಕಲಿಗರ ಸಂಘ ಹೆಂಗಿದೆಯೋ ಹಂಗೆ ನಮ್ಮದು ಕೂಡ ಒಂದು ಸಂಘ ಇದೆ ಲಾಲ್ಬಾಗ್ ಸಿದ್ದಾಪುರದಲ್ಲಿ. ಅವರು ಕೂಡ ಇದೆಲ್ಲ ಕೂಲಂಕಷವಾಗಿ ಇದೆಲ್ಲ ಇದ್ರ ಬಗ್ಗೆ ಚರ್ಚೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ನಾವು ಕೋಲಾರ ಜಿಲ್ಲೆಯಲ್ಲಿ ಮಾತ್ರ ಏಕಾಏಕಿ ತಗೊಂಡಿರೋ ನಿರ್ಧಾರ ಅಲ್ಲ ಇದು. ಹಾಗೆ ದೇವಸ್ಥಾನದ ಸಮಿತಿಗಳವ್ರನ್ನ, ಕುಲ ಗೌಡ್ರನ್ನ, ಯಜಮಾನರನ್ನ ಎಲ್ಲರನ್ನೂ ಒಳಗೊಂಡಂತೆ ಮಠ ಮಠದಲ್ಲಿ ಒಂದು ಸಭೆ ಮಾಡಿ, ಗೊತ್ತಾಯ್ತಾ, ಸಭೆ ಎರಡು ಎರಡು ಮೂರು ಸಭೆಗಳು ಮಾಡಿ ಈ ತೀರ್ಮಾನ ಮಾಡಿರೋದ್ರಿಂದ ನಾವೆಲ್ಲ ಏನಾಗುತ್ತಂದರೆ ಆ ಮಠದ ಒಂದು ತೀರ್ಮಾನ ಮತ್ತು ಸಂಘದ ತೀರ್ಮಾನ, ರಾಜ್ಯ ಸಂಘದ ತೀರ್ಮಾನಕ್ಕೆ ನಾವೆಲ್ಲ ಬದ್ಧರಾಗಿ, ಯಾಕೆ ಅಂತಂದರೆ ನಿಖರವಾಗಿ ಅಟ್ಲೀಸ್ಟ್ ಒಂದು ಮಾಹಿತಿ ಇದ್ದರೆ ನಮಗೆ ನಿಖರವಾಗಿ ಸಂಖ್ಯೆ ಗೊತ್ತಾಗುತ್ತೆ. ಅದ್ರ ಮುಖಾಂತರ ಏನಾಗುತ್ತೆ, ನಮಗೆ ಯಾವ ರೀತಿಯಾಗಿ ಏನಾಗುತ್ತೆ ಸ್ಥಿತಿಗತಿಗಳಿದೆಯಾ ಅದ್ರ ಬಗ್ಗೆ ಅರಿವು ಕೂಡ ಸಿಗ್ತದೆ ಅಂತ ಅಂದ್ಬಿಟ್ಟು ನಾವೆಲ್ಲ ಕೂಡ ಆ ನಿರ್ಧಾರಕ್ಕೆ ಬಂದಿರೋದು.